Sir sir sir.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಮಳೆಯೇ ಬರಲಿ, ಚಳಿಯೇ ಇರಲಿ. ಮಳೆಯೇ ಬರಲಿ, ಚಳಿಯೇ ಇರಲಿ. ಬೇಕೇ ಬೇಕು. ಬೇಕೇ ಬೇಕು. ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಪ್ರೋತ್ಸಾಹಧನ ಈ ಕೂಡಲೇ ನಿಗದಿ ಮಾಡಿ.
Sir sir.
ಹೋದರು. ಆದ್ರೆ ಏಳೆಂಟು ತಿಂಗಳಿಂದ ಆಯ್ತು, ಅವರು ನಾವು ಹತ್ತಾರು ಮೀಟಿಂಗ್ ಮಾಡಿದ್ರು ಸಹಿತ ಅವರು ಏನೂ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆದ ಕಾರಣ ಈ ಎಲ್ಲ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿನೂ ಈ ಒಂದೇ ದಿನ ಒಂದೇ ಅಹೋರಾತ್ರಿ ಮೂರು ದಿನದ ಅಹೋರಾತ್ರಿ ಹೋರಾಟವನ್ನು ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಇಡ್ತಾ ಇದೀವಿ. ಅಂದ್ರೆ ಅವರು ಕೊಟ್ಟಂತ ಮಾತನ್ನು ಉಳಿಸಿಕೊಳ್ಳಿ, ಮತ್ತೆ ನಮಗ ಈ ಕೂಡಲೇ ಹತ್ತು ಸಾವಿರ ಹತ್ತು ಸಾವಿರ ಮಾಡಿದ ಆ, ಇದು ಆ, ಪ್ರೋತ್ಸಾಹಧನವನ್ನು ಈ ಕೂಡಲೇ ನಿಗದಿ ಮಾಡಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ನಾನು ಆಶಾ ಕಾರ್ಯಕರ್ತೆಯಾಗಿ ಅತ್ತಿ ತಾಲೂಕದಿಂದ ಜಮೀಲ್ ಅಖ್ತರ್ ಅಂತ.
ಇಲ್ಲಿ ಒಂದು ವೇಳೆ ಈ ರೀತಿ ಮಾಡ್ದೆ ಮಾಡ್ದೆ ಮಾಡಿಕೊಡ್ಲಾರ್ಲಿಲ್ಲ ಅಂದ್ರ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಕ್ರೂರವಾಗಿ ಆ, ಆಶಾ ಹೋರಾಟವನ್ನು, ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ.
ಈ ಮೂರ್ ದಿನದ ಧರಣಿಯನ್ನು ಮಾಡ್ತಿದ್ದೇವೆ. ಯಾವ ಸರ್ಕಾರ ನಮಗೆ ಬಂದು ಭೇಟಿಯಾಗಿ ಬಾಜು ಕೆಲಸಗಳ ಸಲುವಾಗಿ ನಿರಾಕರಿಸಿದ್ದಾರೆ. ಮತ್ತು ಜನವರಿ ತಿಂಗಳಲ್ಲಿ ನಾವು ಸ್ಟ್ರೈಕ್ ಮಾಡಿದ್ದೀವಿ ಬೆಂಗಳೂರಾಗ. ಆಗ ನಮ್ಗೆ ಹತ್ತು ಸಾವಿರವನ್ನು ಕೊಡ್ತಾನಂತ ಮಾತು ಕೊಟ್ಟಿದ್ರು ಸಿದ್ದರಾಮ್ ಸರ್ ಮುಖ್ಯಮಂತ್ರಿಗಳು. ಅದನ್ನ ಬಿಡುಗಡೆ ಮಾಡಿಲ್ಲ ಅವರು. ಆ ಕಾರಣಕ್ಕ ಮೂರ್ ದಿನ ಅಹೋರಾತ್ರಿ ಅಂತ ಧರಣಿಯನ್ನ ಮಾಡ್ತಿದ್ದೇವೆ.
ಮೇಡಮ್ ಮೇಡಮ್ ತಡ್ರಿ ತಡ್ರಿ.
ಆ ಈಗ ಈ ಹೋರಾಟಕ್ಕೆ ನಮ್ಮ ಪ್ರತಿಫಲ ಸಿಗ್ಲೇಬೇಕು. ಈ ಹೋರಾಟ ಇದೇ ಚಿರಾಯು ಆಗ್ಲೇಬೇಕು. ನಮಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
Okay madam, mic.
ಯಾತಕ್ಕಾಗಿ ಹೋರಾಟ?
ಯಾರು ಮಾತಾಡ್ತಾರೆ?
ಆಶಾಗಳೇ ಒಂದಾಗಿ.
ಹಾಕಿದ್ದಾರೆ. ಅದಕ್ಕೆ ಈ ಈ ಕೂಡಲೇ ಆ ಎಲ್ಲವನ್ನು ಆಶಾಗಳನ್ನು ತೆಗೆದು ಹಾಕೋದನ್ನು ಹಿಂದ್ಗಡೆ ತಗೊಂಡು ಆಶಾಗಳಿಗೆ ಕೊಡೋ ಹತ್ತು ಸಾವಿರ ಪ್ರೋತ್ಸಾಹಧನವನ್ನು ಈ ಕೂಡಲೇ ನಿಗದಿ ಮಾಡಿ ಕೊಡ್ಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ತೇವೆ.
ನಮ್ಮ ಸಂಘಟನೆ A U T C, All India United Trade Union Centre A U T C ಇವತ್ತು ಕಳೆದ ಮೂರು ದಿವಸಗಳಿಂದ ನಾವು ಇಡೀ ರಾಜ್ಯವ್ಯಾಪಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆ ಇಡೀ ರಾಜ್ಯವ್ಯಾಪಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಒಂದು ವೇಳೆ ಅವರು ಈ ಪ್ರೋತ್ಸಾಹವನ್ನು ನಿಗದಿ ಮಾಡಿಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ.
ನಮ್ಮ ಬೇಡಿಕೆ ಏನು? ಕಳೆದ ಜನವರಿ ತಿಂಗಳಲ್ಲಿ ನಾಲ್ಕೈದು ದಿವಸಗಳಿಂದ ನಾವು ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಏನು ಪ್ರತಿ ತಿಂಗಳ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ಏಪ್ರಿಲ್ ಒಂದನೇ ತಾರೀಕಿನಿಂದ ಕೊಡ್ತೀವಂತ ಅನ್ನೋ ವಿಚಾರ ಹೇಳಿದ್ರು. ಅದು ಏಳು ತಿಂಗಳ ಮುಗೀತು. ಈಗ ಎಂಟನೇ ತಿಂಗಳ ಕಾಲಿಟ್ಟಿದೀವಿ. ಇಪ್ಪತ್ತರಿಂದ ಇಪ್ಪತ್ತೈದು ಸಭೆಗಳಾದ್ರೂ ಕೂಡ ಯಾವ ಸಭೆಗಳು ಫಲ ಕೊಟ್ಟಿಲ್ಲ. ಅದಕ್ಕೆ ಈ ಕೂಡಲೇ ಹತ್ತು ಸಾವಿರ ರೂಪಾಯಿ ಆದೇಶ ಮಾಡಬೇಕು. ಏಪ್ರಿಲ್ ಒಂದನೇ ತಾರೀಕಿನಿಂದ ಎಲ್ಲಾ ನಲವತ್ತೆರಡು ಸಾವಿರ ಜನ ಆಶಾಗಳಿಗೆ ಸಿಗಬೇಕು ಅನ್ನೋ ಒಂದು ಬೇಡಿಕೆ ಇಟ್ಟುಕೊಂಡು ನಾವು ಇಡೀ ರಾಜ್ಯವ್ಯಾಪಿ ಮೂರು ದಿವಸಗಳ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗಾವಿ ಜಿಲ್ಲೆ ಒಳಗಡೆ ಇದು ಮೂರನೇ ದಿವಸ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಅಹೋರಾತ್ರಿ ಧರಣಿಯನ್ನ ಮಾಡಿ ಇವತ್ತಿ ಮೂರನೇ ದಿವಸಕ್ಕೆ ನಮ್ಮ ಮಹಾನ್ ಹೋರಾಟಗಾರ್ತಿ, ನಮ್ಮೆಲ್ಲ ಸ್ಫೂರ್ತಿ ಏನು ರಾಣಿ ಚೆನ್ನಮ್ಮ ಸರ್ಕಲ್ದಲ್ಲಿ ನಾವಿವತ್ತು ಈ ಮಾನವ ಸರಪಳಿಯನ್ನ ಮಾಡ್ತಾ ಇವತ್ತು ಆಳುವಂತ ನಾಚಿಕೆ ಮಾನಗೆಟ್ಟ ಸರ್ಕಾರಕ್ಕೆ ಇವತ್ತು ನಾವು ಆಗ್ರಹಿಸ್ತಾ ಇದ್ದೀವಿ. ಈಗಲಾದ್ರೂ ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ರಿ. ಈ ಕೂಡಲೇ ಹತ್ತು ಸಾವಿರ ರೂಪಾಯಿ ಆದೇಶವನ್ನ ಮಾಡಬೇಕು ಅಂತೇಳಿ A U T U C Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದೀವಿ. ನಮ್ಮ ಜೆ ಸಿ ಟಿ ಯು ನಾಯಕರು ಕೂಡ ಶ್ರೀಯುತ ಕಾಮ್ರೇಡ್ ಜಿ ವಿ ಕುಲಕರ್ಣಿ ಅವರು ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಹಲವಾರು ಜನ ಹೋರಾಟಗಾರರು, ರೈತ ಹೋರಾಟಗಾರರು, ವಿದ್ಯಾರ್ಥಿ, ಯುವ ಜನ ಹೋರಾಟಗಾರರು ನಮಗೆ ಬೆಂಬಲಿಸಿ ಹಾರೈಸಿದ್ದಾರೆ. ಆದ್ರೆ ಆಳುವಂತ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ. ನಾವು ಆಗ್ರಹಿಸ್ತಾ ಇದ್ದೀವಿ, ಹತ್ತು ಸಾವಿರ ರೂಪಾಯಿ ಈ ಕೂಡಲೇ ಆದೇಶ ಆಗ್ಬೇಕು.
ಇನ್ನ ಎಷ್ಟು ದಿನ ಏನ್ ಮಾತುಕತೆ ಆಗಿದ್ರಿ?
ಇಲ್ಲಿವರೆಗೆ ನಾವು ಮೂರು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ. ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಆದೇಶ ಆಗ್ಬೇಕು, ಆಶಾಗಳನ್ನ ಯಾವುದೇ ಕಾಲಕ್ಕೂ ತೆಗಿಬಾರ್ದು ಅಂತ. ಆದ್ರೆ ಮೊದಲನೇ ದಿವಸ ಬೆಂಗಳೂರಲ್ಲಿ ಹೋರಾಟ ಜಾಗಕ್ಕೆ ಅಧಿಕಾರಿಗಳು ಬಂದು ನಾವು ಯಾವುದೇ ಕಾಲಕ್ಕೂ ಒಬ್ಬ ಆಶಾನು ಕೂಡ ತೆಗಿ ತೆಗಿಯಂಗಿಲ್ಲ ಅಂತೇಳಿ ರೈಟಿಂಗ್ ಅಲ್ಲಿ ಬರೆದು ಕೊಟ್ಟಿದ್ದಾರೆ. ಅದನ್ನ ನಾವು ಸ್ವಾಗತಿಸ್ತೀವಿ. ಆದ್ರೆ ಮೂಲ ಸಮಸ್ಯೆ ಹತ್ತು ಸಾವಿರ ರೂಪಾಯಿ ಬೇಡಿಕೆ, ಅದು ಆದೇಶ ಆಗ್ಬೇಕು. ಇಲ್ಲಿ ಇವತ್ತು ಕಾಯ್ತೀವಿ ನಾವು, ಮತ್ತೆ ರಾಜ್ಯ ಸಮಿತಿ ನಿರ್ಧಾರ ತಗೊಳುತ್ತಾ ಮುಂದಿನ ಹಂತದಲ್ಲಿ ಏನಾದ್ರೂ ಆದೇಶ ಮಾಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗ್ತೀವಿ. ಅವಶ್ಯಕತೆ ಬಂದ್ರೆ ರಾಜ್ಯ ಕಿತ್ತೀವಿ, ಜೈಲಿಗೆ ಹೋಗ್ತೀವಿ. ಆ ಎಲ್ಲಾ ಚಳುವಳಿಗೆ ನಾವು ಸನ್ನದ್ಧರಾಗಿದ್ದೀವಿ. ಸರ್ಕಾರಕ್ಕೆ ಎಚ್ಚರಿಸ್ತಾ ಇದೀವಿ. Thank you.
ಅಲ್ಲಿ ಬರತಾರ ಬೇರೆ ಅವ್ರ ಅವ್ರ ಬರ್ತಾರ ನೋಡಿ.
ಆತ.
Live.
ಅವ್ರು ಮಾತಾಡ್ಲಿ.
Krishna sir.
ನೀವ್ ಏನ್ ಮಾಡ್ಬೇಕು ಗೊತ್ತಾ? ಒಂದ್ ರೌಂಡ್ ಬ್ಯಾನರ್ ತಂದ್ ಹಿಂಗ್ ರೌಂಡ್ ಹೊಡಿಬೇಕು ಹಿಂಗ್. ಎಲ್ಲ ಕೊಟ್ಟೆ ಎಲ್ಲ ಇದು.
ಸರ್, ಇಲ್ಲಿ ಇದ್ರ ಕಡೆ ಬರ್ರಿ, ಚೆನ್ನಮ್ಮ ಕಡೆ ಅದನ್ ಬರ್ರಿ ಲಘು. ಚಾಲೂ ಐತಿ.
ನಮ್ಮ ಸಂಘಟನೆ U T U C ಸಂಯೋಜನೆಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ನಗರದ ರಾಣಿ ಚೆನ್ನಮ್ಮ ಸರ್ಕಲ್ ಮಾನವ ಸರಪಳಿ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ರಾಜ್ಯದ ಜನತೆ ಆಳುವಂತ ಸರ್ಕಾರ ಯಾಕಂತಂದ್ರೆ ಕಳೆದ ಜನವರಿ ತಿಂಗಳಲ್ಲಿ ನಾವು ಹೋರಾಟ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ತಿಂಗಳ ಗ್ಯಾರಂಟಿ
ಹೋಗ್ರಿ. ಹಾ, ಬಂದ್ರಿ
ಅದು ಕಳೆದ ಏಳು ತಿಂಗಳಾದ್ರೂ ಕೂಡ ಈವರೆಗೆ ಕೆಲಸ ಮಾಡಿಲ್ಲ.
ಸರ್. ನಮಸ್ತೆ.
ರಾಜು.
ಕೆಳಗೆ ಹೋಗ್ಯಾರ, ಹೋಗಿ ಹಿಡ್ಕೊಳಕ್ ಹೋಗ್ಯಾರ.